ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂತ ಅಂದ್ಕೊಂಡೇನು. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಬ್ಲಾಗ್ ಒಳಗೆ ಹಾಲಿನ ಪೇಡೆ ಮಾಡೋದು ತೋರಿಸ್ತೇನೆ ನೋಡಿರಿ. ಒಬ್ಬೊಬ್ರು ಪೇಡ ಅಂತಾರೆ, ಒಬ್ಬೊಬ್ರು ಕವಾ ಅಂತಾರೆ. ಮೊದಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು, ತುಪ್ಪ ಹಾಕೊಂಡ್ರೆ ಕಡಾಯಿ ಹಿಡಿಯೋದಿಲ್ಲ. ಮತ್ತು ದಿಪ್ಪನ ಪಾತ್ರೆ ಇಟ್ಕೊಳ್ಳೋನು, ಯಾಕಂದ್ರೆ ಅದು ಚಲೋ ಬರ್ತೈತ್ರಿ. ಮತ್ತು ದಿಪ್ಪನ ಪಾತ್ರೆ ಇಟ್ಕೋದ್ರಿಂದ ತಳ ಹಿಡಿಯೋದಿಲ್ಲ ನೋಡಿರಿ. ಈಗ ಹಾಲು ಹಾಕೊಂಡು ಮೊದಲಿಗೆ ನೀವು ಎಷ್ಟು ಹಾಕೋತೀರಿ ಅದ್ರ ಮ್ಯಾಲೆ ಇದು ಮಾಡೋದು. ಅಂದ್ರೆ ಅರ್ಧ ಒಬ್ಬೊಬ್ರು ಎಷ್ಟು ಇರ್ತಾವೆ ಅಂದ್ರೆ ನಮ್ಮ ಮನೆ ಒಳಗೆ ಎಮ್ಮೆ ಐತಿ, ಎಮ್ಮಿದನ್ನು ಹಾಲು ಹಾಕತ್ತೀವಿ ನಾವು. ಅದು ನೋಡಿರಿ ಎಷ್ಟು ಗಟ್ಟಿ ಇದಾವೆ. ಗಟ್ಟಿ ಹಾಲು ಹಾಕಿದ್ರನ ಚಲೋ ಬರ್ತೈತೆ, ಅದು ಗಟ್ಟಿಯಾಗಿ ಬರ್ತೈತಿ. ಅದನ್ನು ತಿರ್ವ್ಯಾಡ್ಕೋತ ಇರೋಣ್ರಿ, ಯಾಕಂದ್ರೆ ಅದು ಗಟ್ಟಿಯಾಗಿ ಇದು ಬರಬೇಕಲ್ಲ, ಅದ್ರ ಸಂಬಂಧ ಹಿಂಗೆ ಚಮಚೆಯಲ್ಲಿ ತಿರ್ವ್ಯಾಡ್ಕೋತ ಇರ್ಬೇಕು ರೀ ಅದು. ಇಲ್ಲಂದ್ರೆ ತಳ ಹಿಡ್ಕೊಂಡು ಕುಂಡಿರ್ತೈತೆ ಅದು. ನೋಡಿರಿ, ಅದು ಹಿಂಗೆ ಮಾಡ್ಕೊತ ಇರಬೇಕು. ಇಲ್ಲಂತಂದ್ರೆ ಅದೇನಾಗ್ತೈತಿ, ಹಾಲೆಲ್ಲ ಒಡೆದು ಇದಾಗ್ತೈತಿ. ಅದಕ್ಕೆ ಉಪ್ಪಾಗಲಿ ಏನಾಗಲಿ ಮಾಡುವಂತೆ ಹಿಡಿದ್ರೆ ಎಲ್ಲ ಒಡೆದು ಹೋಗ್ತೈತಿ. ಅದು ನೋಡ್ಕೊಂತ ತಿರ್ಗಾಡ್ಕೋತ ಕುಂಡ್ರಬೇಕ್ರಿ. ನೋಡಿರಿ, ಅಂಗಡಿ ಒಳಗೆ ತೊಗೊಂಬಂದು ತಿನ್ನೋಕ್ಕಿಂತ ಮನ್ಯಾಗ ಹಿಂಗೆ ಮಾಡ್ಕೊಂಡು ತಿಂದ್ರೆ ಚಲೋ ಆಗ್ತೈತಿ. ಮನೆ ಒಳಗೆ ಎಮ್ಮೆ ಆಕಳ ಇದ್ದು ಅಂದ್ರೆ ಗಟ್ಟಿಂಗೆ ಮಾಡ್ಕೊಂಡು ತಿನ್ನಿರಿ, ಚಲೋ ಆಗ್ತೈತಿ, ಟೇಸ್ಟಿಯಾಗಿ ಬರ್ತೈತಿ. ಅದೇನು ಅದು ಪೌಡ್ರ್ ಅದು ಹಾಕಿ ಏನು ಮಿಕ್ಸ್ ಮಾಡೋಂಗಿಲ್ಲ, ಬರೀ ಹಾಲು ಅಷ್ಟೇ ಹಾಕಿ ಕುದಿಸೋದು. ನೋಡಿರಿ, ಹಿಂಗೆ ತಿರ್ವ್ಯಾಡ್ಕೋತ ಇದು ಮಾಡ್ಕೊತಿದ್ರೆ ಚಲೋ ಆಗ್ತೈತಿ. ಗ್ಯಾಸ್ ಮೇಲೆ ಮಾಡೋಕ್ಕಿಂತನೂ ಕೆಳಗೆ ಏನಾರ ಒಂದು ಒಲೆ ಅದು ಇತ್ತಂದ್ರೆ ಮಾಡ್ಕೊಳ್ಳೋದು. ಅಲ್ಲಿ ನಿಂತು ಮಾಡೋದು ಭಾಳ ತನ ಆಗ್ತೈತಿ, ಒಂದು ಅರ್ಧ ತಾಸು ಅದು ಹಿಡಿತೈತಿ. ಅದಕ್ಕಾಗಿ ತೆಳಗೆ ಏನಾರು ಇಟ್ಕೊಂಡು ಮಾಡಿದ್ರೆ ಚಲೋ ಆಗ್ತೈತಿ. ನೋಡಿರಿ, ಇವಾಗ ಅದು ಕುದಿಯಾಕೈತು. ಕುದಿಯಾಕತ್ತಿದ ಮೇಲೆ ತಿರ್ವ್ಯಾಡ್ಕೋತಾನೆ ಇರಬೇಕು. ಕುದಿಯಾತೈತೆ ಅಂತ ಹೇಳಿ ಬಿಡೋಂಗಿಲ್ಲ ರೀ ಅದನ್ನು. ನೋಡಿರಿ, ಅಂಗಡ್ಯಾಗಿಂದ ತೊಗೊಂಬಂದು ತಿನ್ನೋಕ್ಕಿಂತನೂ ಮನೆ ಒಳಗೆ ಅರ್ಧ ಲೀಟ್ರ್ ಹಾಲು ತೊಗೊಂಡು ಮಾಡಿದ್ರೆ ಚಲೋ ರೀ. ಅರ್ಧ ಲೀಟ್ರ್ ಹಾಲು ತೊಗೊಂಡು ಮಾಡಿದ್ರೆ ಒಂದು ಪಾವು ಕೆ ಜಿ ಮೇಲೆ ಕವಾ ಆಗ್ತೈತೆ ರೀ ಅದು. ಅಂಗಡ್ಯಾಗಿಂದ ತುಟ್ಟಿ ಸಿಗ್ತೈತಿ. ಮನೆ ಒಳಗೆ ಇಷ್ಟ್ರೊಳಗೆ ಸಕ್ರೆ ಹಾಕಿ ಸ್ವಲ್ಪ ಇದನ್ನ ಹಾಕಿ ಮಾಡ್ಕೊಂಡು ತಿಂದ್ರೆ ಬರ್ತೈತೆ ರೀ ಇದು. ಅಲ್ಲಿ ಅಷ್ಟು ಕೊಟ್ಟು ಇಷ್ಟು ಕೊಟ್ಟು ತರೋ ಬದ್ಲು ನೋಡ್ರಿ, ಅದು ಕುದ್ದು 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 ನಾವು ನಮ್ಮ ಮನೆ ಒಳಗೆ ಏನು ಪೌಡ್ರ ಅದು ಇದು ಏನೂ ಮಿಕ್ಸ್ ಇಲ್ದೆ ನಮ್ಮ ಕಣ್ಣು ಮುಂದೆ ನಾವು ಮಾಡ್ಕೊಂಡು ತಿನ್ನೋದು ಚಲೋ ರೀ. ನೋಡ್ರಿ ಹೆಂಗೆ ಆಗ್ತೈತದ. ಮತ್ತು ಮನೆ ಒಳಗೆ ಆ ಪಾಕೆಟ್ ಹಾಲು ಆಗೋಕ್ಕಿಂತನೂ ರೀ ಇದು ಮನೆ ಹಾಲಿದ್ರೆ ಭಾಳ ಚಲೋ ರೀ ಅದು. ನೋಡಿರಿ ನೋಡ್ರಿ ಅದು ಕುದ್ದು ಕುದ್ದು ಗಟ್ಟಿ ಆಗತೈತ್ರಿ. ಸ್ವಲ್ಪ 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 ಸ್ವಲ್ಪನೇ ಗಟ್ಟಿಯಾಗಿ ಬರತೈತಿ. ನೋಡ್ರಿ ಅದು ಹೆಂಗೆ ಇದಾಗತೈತಿ.
ನೋಡ್ರಿ, ಅದು ಪೂರ್ಣ ಗಟ್ಟಾಕೋತ ಬರಾಕೈತ್ರಿ ಇವಾಗ. ನೋಡ್ರಿ, ನೀವು ಮಾಡಿ ನೋಡಿ ನನಗೆ ಹೆಂಗೆ ಆಗ್ತೈತೆ ಅನ್ನೋದು ಹೇಳ್ರಿ, ಕಮೆಂಟ್ಸ್ ಹಾಕ್ರಿ. ನೋಡ್ರಿ, ಇವಾಗ ಏಲಕ್ಕಿ ಪುಡಿ ಹಾಕೋನು. ಏಲಕ್ಕಿ ಪುಡಿ ಹಾಕೋದ್ರ ಟೇಸ್ಟ್ ಆಗ್ತೈತಿ. ಏಲಕ್ಕಿ ಪುಡಿದು ಪೂರ್ಣ ಟೇಸ್ಟ್ ಬರ್ತೈತ್ರಿ ಅದು. ನೋಡ್ರಿ, ತುಪ್ಪ ಹಾಕಿದ್ರಿಂದ ತಳ ಹಿಡ್ಕೊಳತಿಲ್ಲದ. ಒಂದು ಸ್ವಲ್ಪ ತುಪ್ಪ ಹಾಕಿದ್ರೆ ಅದು ಟೇಸ್ಟ್ ಆಗ್ತೈತ್ರಿ. ಯಾಕಂದ್ರೆ ಅದೊಂದು ಸ್ವಲ್ಪ ತಳ ಹಿಡಿಯೋದಿಲ್ಲ. ಮತ್ತು ದಿಪ್ಪಂದು ಇಟ್ಕೊಂಡು ಮಾಡೋದು ಬರ್ರಿ. ಇವಾಗ ಸಕ್ಕರೆ ಹಾಕೊಂಡು ನೋಡ್ರಿ, ಅದು ಎಷ್ಟು ಇರ್ತೈತಲ್ಲ ಅದ್ರ ಮ್ಯಾಲೆ ಅಳತಿ ಮ್ಯಾಲೆ ನಾವು ಒಂದೂವರೆ ಸ್ಪೂನ್ ಹಾಕ್ತೇನೆ ನೋಡ್ರಿ ಅಷ್ಟಿಗೆ. ಅದ್ರ ಮ್ಯಾಲೆ ಹಾಕಬೇಕು ಸಕ್ಕರೆ. ಅದು ಹಾಕಿದ್ರನ ಅದು ಟೇಸ್ಟ್ ಬರ್ತೈತಿ. ಇನ್ನು ಆಮೇಲೆ ಮತ್ತೆ ತಿರುವಾಡು ನೋಡ್ರಿ. ಸಕ್ಕರೆ ಎಲ್ಲ ತಿರುವಾಡು ಮಟ್ಟ ಇದು ಮಾಡ್ಕೊಂಡು ಬರ್ರಿ. ನೋಡ್ರಿ, ಇವಾಗ ಫ್ರೆಂಡ್ಸ ಗಟ್ಟಿಯಾಗೈತೆ ಹೆಂಗದ ನೋಡ್ರಿ, ಗಟ್ಟಿಯಾಗಿ ಬರತೈತದ. ಆಮೇಲೆ ನೋಡ್ರಿ ಹೆಂಗಾಗೈತದ. ನೋಡ್ರಿ, ಎಷ್ಟು ಪೂರ್ಣ ಗಟ್ಟಿ ಆಗ್ತದ ಫ್ರೆಂಡ್ಸ. ಇನ್ನು ಆಮೇಲೆ ಒಂದು ಪ್ಲೇಟಿಗೆ ಎಣ್ಣೆ ಹಚ್ಕೊಂಡು ಹಾಕ್ಕೊಂಡು ಬರ್ರಿ. ಅದೆಷ್ಟು ಹಂಗೆ ಹಾಕಿದ ಬಳಕ ಗಟ್ಟಿಯಾಗಿ ಹಿಂಗೆ ಪೇಡೆ.
ಸಬ್ಸ್ಕ್ರೈಬ್ ಮಾಡಿ.